ನಿಮಗೆ ಒಂದು ಲೈನಿಂಗ್ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ತುಂಬಾ ಜನ ತುಂಬಾ ಅಂದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ. ನೋಡಿ, ನಾನು ಹಿಂದಿನ ವಿಡಿಯೋಗಳೆಲ್ಲ ತುಂಬಾ ವಿಡಿಯೋಸ್ ಹಾಕಿದ್ದೀನಿ, ನಿಮಗೆ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಆದ್ರೂ ಕೂಡ ಪ್ರತಿದಿನ ಕೂಡ ಒಂದೊಂದು ಡಿಫ್ರೆಂಟ್ blouse cutting ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ ಇರುತ್ತೆ ನಿಮಗೆ. ಹಾಗಾಗಿ ಪ್ರತಿ ಒಂದು ವಿಡಿಯೋ ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ನೇಹಿತರೆ, ಇವತ್ತು ಬಂದು ನೋಡಿ, ನಾನು ಇದು ಮೆಜರ್ಮೆಂಟ್ ಬ್ಲೌಸು. ನೀವೇನಾದ್ರೂ ಸ್ಟಾರ್ಟಿಂಗ್ ಅಲ್ಲಿ ಕಲಿತಿದ್ದೀರಿ ಅಂದ್ರೆ ದಯವಿಟ್ಟು ನೀವು ಬಾಡಿ ಮೆಜರ್ಮೆಂಟ್ ಮೇಲೆ ಟ್ರೈ ಮಾಡಕ್ ಹೋಗ್ಬೇಡಿ, ಅಳತೆ ಬ್ಲೌಸ್ ಇಂದಾನೆ ಟ್ರೈ ಮಾಡಿ. ನಂತರ ನಿಮ್ಗೆಲ್ಲ ಕಲಿತಾ ಕಲಿತಾ ಎಲ್ಲ ಬರುತ್ತೆ. ನೋಡಿ, ನಾನು ಇವಾಗ ಮೆಜರ್ಮೆಂಟ್ ಅನ್ನ ಯಾವ ರೀತಿ ತಗೋಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ಈ ತರ ನಾವು ಬ್ಯಾಕ್ ಸೈಡ್ ಬ್ಲೌಸ್ ಅನ್ನ ಈ ರೀತಿ ಹಾಕೊಂಡು ಮೊದ್ಲಿಗೆ ಬಂದು ಚೆಸ್ಟ್ ಹಾಗೆ ಲೆಂತ್ ಹಾಗೆ ವೇಸ್ಟ್ ಮೂರ್ನು ನೋಡ್ಕೋಬೇಕು. ಮೊದ್ಲಿಗೆ ನೋಡಿ, ಈ ಕಂಕಳಿಂದ ಆರ್ಮೋಲ್ ಈ ಇರುತ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಹದಿನೆಂಟು ಇಂಚ್ ಇದೆ. ಅಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತಾರು ಆಗುತ್ತೆ. ಟೋಟಲ್ ಲೆಂತ್ ಅನ್ನ ಒಂದ್ಸರಿ ನೋಡ್ಕೋಬೇಕು. ಶೋಲ್ಡರ್ ಇಂದ ನೋಡಿ, ಹದಿನಾಲ್ಕು ಇಂಚು ಟೋಟಲ್ ಲೆಂತ್ ಇದೆ. ನೋಡಿ, ಹದಿನಾಲ್ಕು ಇಂಚು ಲೆಂತ್ ಹಾಗೆ ಮೂವತ್ತಾರು ಚೆಸ್ಟ್ ಇದೆ. ನಿಮ್ಗೆ ಬ್ಲೌಸ್ ಅನ್ನು ನೋಡಿ, ನೆಕ್ ವಿಡ್ತ್ ಹಿಡ್ಕೊಳ್ಳೋದು ಏನಾದ್ರು ಮೆಜರ್ಮೆಂಟ್ ತಗೊಳೋದು ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಗೆ ನೋಡಿ, ಯಾವಾಗ್ಲೂ ಬ್ಲೌಸ್ ಈ ತರ ಪರ್ಫೆಕ್ಟ್ ಆಗಿ ನೀಟಾಗಿ ಇಟ್ಕೊಂಡ್ಬಿಡಿ. ಮೊದ್ಲಿಗೆ ನೀವು ಇಟ್ಕೊಂಡ ನಂತರ ನೋಡಿ, ಇದು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಈ ಗ್ಯಾಪು ನೆಕ್ ವಿಡ್ತ್ ಐದೂವರೆ ಇಂಚ್ ಇದೆ. ಅಂದ್ರೆ ನಮ್ಗೆ ಎರಡೂವರೆ ಇಂಚ್ ಅಂದ್ರೆ ಐದು ಇಂಚ್ ಬೇಕು. ಅರ್ಧ ಇಂಚು ನಮ್ಗೆ ಮಾರ್ಜಿನ್ ಹೋಗುತ್ತೆ. ಹಾಗಾಗಿ ನಾವು ಐದು ಇಂಚು ಅಂದ್ರೆ ಎರಡೂವರೆ ಇಂಚು ನೆಕ್ ವಿಡ್ತ್ ಅನ್ನ ಇಟ್ಕೋಬೇಕು. ಹಾಗೆ ಇವಾಗ ಸೊಂಟದ ಅಳತೆ ನೋಡ್ಕೊಳ್ಳೋಣ. ನೋಡಿ, ಕೆಳಗಡೆಗೆ ಈ ನೋಡಿ, ಇದು ಹೆಮ್ಮಿಂಗ್ ಪಟ್ಟಿ ಇರುತ್ತಲ್ಲ, ನಾವೇನು ಉಕ್ಸ್ ಮನಿ ಮಾಡ್ತೀವಿ, ಅದನ್ನ ಲೆಸ್ ಮಾಡಿ ನೀವು ಮೆಜರ್ಮೆಂಟ್ ಅನ್ನು ತಗೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮ್ಗೆ ಎಷ್ಟಿದೆ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಮೂವತ್ತು ಇಂಚು ಸೊಂಟದ ಅಳತೆ ಇದೆ. ನೋಡಿ, ಮೂವತ್ತು ಇಂಚು ಸೊಂಟದ ಅಳತೆ ಇದೆ. ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟು, ಮೂವತ್ತು ಇಂಚು ವೇಸ್ಟು, ಹಾಗೆ ನಲ್ವ ಹದಿನಾಲ್ಕು ಇಂಚು ಉದ್ದ. ನಾವು ಮೊದಲಿಗೆ ಉದ್ದ ಎಷ್ಟಿದೆ ಅಷ್ಟನ್ನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಮೊದಲಿಗೆ ಇವಾಗ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಯಾವುದೇ ಮೆಜರ್ಮೆಂಟ್ ಎಷ್ಟೇ ಲೆಂತ್ ಆಗ್ಲಿ ನೀವು ಇದೇ ಮೆಥಡ್ ಅನ್ನ ಫಾಲೋ ಮಾಡಿ. ನೀವು ಬ್ಲೌಸ್ ಡಿಫ್ರೆಂಟ್ ಇದ್ರು ಡಿಫ್ರೆಂಟ್ ಏನು ಸೈಜ್ ಇದ್ರು ಕೂಡ ಸೇಮ್ ಮೆಥಡ್ ಅನ್ನು ನೀವು ಫಾಲೋ ಮಾಡ್ಕೋಬೇಕು. ನೋಡಿ, ಕೆಳಗಡೆಗೆ ನಾನು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಬಂದು ಟೋಟಲ್ ಎಷ್ಟು ಇಲ್ಲಿ ಹದಿನಾಲ್ಕು ಇಂಚು ಲೆಂತ್ ಇದೆ. ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಿಮ್ ಬ್ಲೌಸ್ ಬಂದು ಹದಿನೈದು ಇಂಚ್ ಇದ್ರೆ ಹದಿನೈದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗೆ ಟೋಟಲ್ ಲೆಂತ್ ಬಂದು ಹದಿನಾಲ್ಕು ಇಂಚು. ಹಾಗೆ ಮೇಲ್ಗಡೆಗೆ ಶೋಲ್ಡರ್ ಮಾರ್ಜಿನ್ ಅನ್ನ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಸಿಂಪಲ್ ಬ್ಲೌಸ್ ಎಷ್ಟಿದೆಯೋ ನಿಮ್ದು ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇದನ್ನ ನೋಡಿ ಎರಡೂವರೆ ಇಂಚು ನೆಕ್ ವಿಡ್ತ್ ಅನ್ನ ಇಡ್ತಾ ಇದ್ದೀನಿ. ನಾವು ಮೆಜರ್ಮೆಂಟ್ ಅಲ್ಲಿ ನೋಡ್ಕೊಂಡಿದ್ದೀವಿ, ಐದೂವರೆ ರೆಡಿ ಇದೆ. ಹಾಗಾಗಿ ನಾನು ಎರಡೂವರೆ ಇಂಚ್ ಇಟ್ರೆ ನಮ್ಗೆ ಐದೂವರೆ ರೆಡಿ ಸಿಗುತ್ತೆ ನಮ್ಗೆ. ಹಾಗೆ ಶೋಲ್ಡರ್ ನೋಡಿ, ಅಳತೆ ಬ್ಲೌಸ್ ಅಲ್ಲಿ ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳೋಣ.
ನೋಡಿ, ಇದು ಎರಡು ಮುಕ್ಕಾಲಿದೆ, ಕಾಲು ಇಂಚು ಜಾಸ್ತಿ ಇಟ್ಕೋಬೇಕು. ಇದು ಫೋಲ್ಡಿಂಗ್ ಹೆಮ್ಮಿಂಗ್ ಪಟ್ಟಿ ಮಾಡೋದ್ರಿಂದ ಕಾಲು ಇಂಚು ಜಾಸ್ತಿ ಇಟ್ಕೋಬೇಕು. ನೋಡಿ, ಮೂರು ಇಂಚು ಇಟ್ಕೊಂಡಿದ್ದೀನಿ. ಇವಾಗ ಬಂದು ಶೋಲ್ಡರ್ ಎಷ್ಟಾಯ್ತು? ಐದೂವರೆ ಇಂಚ್ ಆಯ್ತು ಶೋಲ್ಡ್ರು. ಕೆಳಗಡೆ ಕೂಡ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಶೋಲ್ಡ್ರು ಆರ್ಮೋಲ್ ಡೌನಿಂಗಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಸೊಂಟದ ಅಳತೆ ಬಂದು ಮೂವತ್ತಿದೆ. ಮೂವತ್ತನ್ನ ನಾವು ನಾಲ್ಕರಿಂದ ಡಿವೈಡ್ ಮಾಡಬೇಕು. ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತೆ? ಏಳುವರೆ ಇಂಚು ಬರುತ್ತೆ. ಏಳುವರೆ ಇಂಚು ಪ್ಲಸ್ ಒಂದು ಇಂಚು ಡಾಟ್ಗೋಸ್ಕರ ಅಲ್ಲಿಗೆ ಟೋಟಲ್ ಎಂಟೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಇಡ್ತಾ ಇದ್ದೀನಿ ಇದಕ್ಕೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತಾರು ಇದೆ. ಮೂವತ್ತಾರನ್ನ ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಒಂಬತ್ತು ಇಂಚ್ ಬರುತ್ತೆ. ನೋಡಿ, ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಇಡ್ತಾ ಇದ್ದೀನಿ. ಕಂಪಲ್ಸರಿ ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಎಷ್ಟು ಬೇಕಾದರೂ ಇಟ್ಕೋಬಹುದು. ನೋಡಿ, ಇಲ್ಲಿ ಕೆಳಗಡೆ ಒಂದು ಇಂಚು ನಾನು ಡಾಟಿಗೋಸ್ಕರ ತಗೊಂಡಿದ್ದೀನಿ ಆಲ್ರೆಡಿ ಅದರಲ್ಲಿ. ಇವಾಗ ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ, ನೋಡಿ, ಅಳತೆ ಬ್ಲೌಸು ಕಂಫರ್ಟ್ ಆಗಿ ಇದೆಯೋ ಇಲ್ವೋ ಅಂತ ದಯವಿಟ್ಟು ನೀವು ಕಸ್ಟಮರ್ನ ಒಂದ್ಸರಿ ಕೇಳ್ಕೊಂಬಿಡಿ. ಕರೆಕ್ಟ್ ಆಗಿದ್ರೆ ನೀವು ಇದ್ರ ಪ್ರಕಾರನೇ ಆರ್ಮೋಲ್ ಡೌನಿಂಗ್ ಅನ್ನ ಇಡ್ಬೋದು. ಏನಾದ್ರೂ ಲೂಸ್ ಆಗುತ್ತೆ ಅಂದ್ರೆ ನೀವು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಇದು ಕರೆಕ್ಟ್ ಆಗುತ್ತೆ. ಹಾಗಾಗಿ ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕೆಳಗಡೆಯಿಂದ ನಿಮಗೆ ಈ ರೀತಿ ಬ್ಯಾಕ್ ಹಾಕಿ ಸೇಪ್ ಹಾಕೊಂಡಾಗ ನೋಡಿ, ಬ್ಯಾಕ್ ಪಾರ್ಟ್ ಅನ್ನ ಈ ರೀತಿ ನೀವು ಕರೆಕ್ಟಾಗಿ ನಾವೇನು ಮಾರ್ಕ್ ಮಾಡ್ಕೊಂಡಿದೀವಿ ಅದ್ರ ಮೇಲೆ ಇಟ್ಟು ಮಾರ್ಕ್ ಮಾಡ್ಕೋಬಹುದು. ನಮಗೆ ನೆಕ್ ವಿಡ್ತು ಹಾಗೆ ನೆಕ್ ಲೆಂತ್ ಪ್ರತಿಯೊಂದು ಕೂಡ ನಮಗೆ ಮೆಜರ್ಮೆಂಟ್ ಸಿಗುತ್ತೆ. ನೋಡಿ, ಇಲ್ಲಿ ಆರ್ಮೋಲ್ ಡೌನಿಂಗಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿಗಿದೆ ಇದು ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಒಂದ್ಸರಿ ನೋಡಿ, ಬ್ಲೌಸ್ ಅನ್ನು ಈ ರೀತಿ ಇಟ್ಕೊಂಡಾಗ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಕರೆಕ್ಟಾಗಿ ಇದೆಯೋ ಇಲ್ಲೋ ಅಂತ ನಮಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಹಾಗೆ ನೆಕ್ ಲೆಂತ್ ಕೂಡ ನಾವು ಇಲ್ಲೇ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದು ರೌಂಡ್ ಇದೆ, ನಾವು ಇದನ್ನ ಚೌಕ್ ನೆಕ್ ಇಡಬೇಕು, ಸ್ಕ್ವೇರ್ ನೆಕ್ ಅನ್ನ ಇಡೋಣ ಇದಕ್ಕೆ. ನೋಡಿ, ಆರ್ಮೋಲ್ ಡೌನಿಂಗಿಗೆ ಒಂದು ಲೈನ್ ಹಾಕೋಣ. ಈ ಸೇಪನ್ನ ಯಾವ ರೀತಿ ತೆಗಿಬೇಕಂದ್ರೆ ಈ ಕಾರ್ನರ್ ಸೈಡ್ ಇಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡ್ಬಿಡಿ ಮೊದಲಿಗೆ. ನೋಡಿ, ಈ ತರ ಸ್ಕೇಲ್ ಇದ್ರೆ ನೀವು ತುಂಬಾ ಈಸಿಲಿ ಸೇಪನ್ನ ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ಎರಡೂವರೆ ಇಂಚು ನೆಕ್ ವಿಡ್ತ್ ಅನ್ನ ಇಟ್ಟಿದ್ದೀನಿ. ಬಾಟಮ್ ನೆಕ್ ವಿಡ್ತ್ ಬಂದು ನಾನು ಇಲ್ಲಿ ಅಷ್ಟೇ ಇಡ್ಬೇಕು ಸ್ನೇಹಿತರೆ, ಯಾಕಂದ್ರೆ ಇದು ಸ್ಕ್ವೇರ್ ನೆಕ್ ಆಗಿರೋದ್ರಿಂದ ಕರೆಕ್ಟ್ ಆಗಿರ್ಬೇಕು ಅಷ್ಟೇ ಇದು. ನೋಡಿ, ಈ ತರ ಇಟ್ಕೊಂಡಾಗ ನಮ್ಗೆ ಇದು ಸ್ಕ್ವೇರ್ ನೆಕ್ ಬೇಕಂತೆ. ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಎರಡು ಕೂಡ ಅಷ್ಟೇ ನಮಗೆ ಸ್ಕ್ವೇರ್ ನೆಕ್ ಅಲ್ಲೇ ಇದನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಒಂದ್ಸರಿ ನೀವು ಕರೆಕ್ಟ್ ಆಗಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ.
ನೋಡಿ, ಒಂದು ಕಾಲು ಇಂಚು ನಾವು ಮಾರ್ಜಿನ್ ತಗೊಳ್ಳೋಣ. ಮಾರ್ಜಿನ್ ತಗೊಳ್ಳಿಲ್ಲ, ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಕಾಲು ಇಂಚು ಒಂದು ಮೇಲಕ್ಕೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನ ಕಟ್ ಮಾಡೋಣ. ನೋಡಿ, ಬಟ್ಟೆ ಹಾಕೋಬೇಕಾದ್ರೆ ಅಷ್ಟೇ ನೀವು ನೋಡಿ ಸೆಂಟರ್ ಫೋಲ್ಡಿಂಗ್ ಏನ್ ಮಾಡ್ಕೊಂಡಿದ್ದೀನಿ, ಇದು ನಮ್ಮ ಕಡೆ ಹಾಕೊಂಡಿದ್ದೀನಿ, ಕ್ಲೋಸಿಂಗ್ ಸೈಡ್ ಅನ್ನ ಆ ಕಡೆ ಇದೆ. ನೋಡಿ, ಇದು ನೀವು ಬ್ಯಾಕ್ ಶೇಪ್ ಅನ್ನ ಕಟ್ ಮಾಡ್ಕೋಬೇಡಿ, ಯಾಕಂದ್ರೆ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡ್ತೀವಲ್ಲ, ನಮಗೆ ಕ್ಲೀನಾಗಿ ಗೊತ್ತಾಗಲ್ಲ. ಆನಂತರ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನೋಡಿ, ನಮಗೆ ಹೆಮ್ಮಿಂಗ್ ಪಟ್ಟಿ ಹತ್ರ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಶೋಲ್ಡರ್ ಡ್ರಾಪ್ದು ತುಂಬಾ ಜನ ಪ್ರಾಬ್ಲಮ್ ಹೇಳ್ತಾರೆ ಸ್ನೇಹಿತರೆ. ನಮ್ಗೆ ಯಾವಾಗ್ಲೂ ಬ್ಲೌಸ್ ಅನ್ನೋದು ನೋಡಿ ಪರ್ಫೆಕ್ಟ್ ಆಗಿ ಫಿಟ್ಟಿಂಗು ನಾವು ಸ್ಟಿಚ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗೋ ಪ್ರಾಬ್ಲಮ್ ಇರಲ್ಲ. ನೋಡಿ, ನನಗೆ ತುಂಬಾ ಜನ ಅದೇ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ನೋಡಿ ಸ್ನೇಹಿತರೆ, ಈಗ ನ- ಇದು ಸೊಂಟ ಅಳತೆ ಇದೆ. ಇಲ್ಲಿ ಏನಾದ್ರೂ ಬ್ಲೌಸ್ ಲೂಸ್ ಆಯ್ತು ಅಂದ್ರೆ ನೋಡಿ ಮೇಲಕ್ಕೆ ಹೋಗ್ಬಿಡುತ್ತೆ. ಕೆಳಗಡೆ ಸೊಂಟ ಹತ್ರ ಫಿಟ್ಟಿಂಗ್ ಕರೆಕ್ಟಾಗಿ ಕೂರ್ಲಿಲ್ಲ ಅಂದ್ರೆ ಮೇಲಕ್ಕೆ ಹೋಗ್ಬಿಡುತ್ತೆ. ಮೇಲಕ್ಕೆ ಹೋದಾಗ ಏನಾಗುತ್ತೆ, ಈ ಶೋಲ್ಡರ್ ಆಟೋಮೆಟಿಕ್ಲಿ ಡ್ರಾಪ್ ಆಗುತ್ತೆ. ಹಾಗೆ ಬಸ್ಟ್ ಪಾಯಿಂಟ್ ಅಲ್ಲಿ ಅಷ್ಟೇ, ಜಾಸ್ತಿ ಲೂಸ್ ಇಟ್ಟು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾಗೆ ಜಾಸ್ತಿ ಟೈಟ್ ಆದ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆರ್ಮೋಲ್ ಅಲ್ಲಿ ಅಷ್ಟೇ, ಪರ್ಫೆಕ್ಟ್ ಆಗಿ ನಿಮ್ಗೆ ಆರ್ಮೋಲ್ ಆದ್ರೂ ಅಷ್ಟೇ ಕರೆಕ್ಟ್ ಆಗಿರ್ಬೇಕು ಲೂಸು. ಓಕೆ, ಹಾಗೆ ತೋಳಾದ್ರೂ ಅಷ್ಟೇ ನೋಡಿ, ತೋಳ ತೋಳಲ್ಲಿ ಅಷ್ಟೇ, ಇಲ್ಲಿ ಏನಾದ್ರೂ ಟೈಟ್ ಆತಂದ್ರೆ ಬ್ಲೌಸು ಮೇಲಕ್ಕೆ ಹೋಗಲ್ಲ, ಅವಾಗ ಅಲ್ಲಿ ಶೋಲ್ಡರ್ ಡ್ರಾಪ್ ಅಲ್ಲೇ ಆಗುತ್ತೆ. ಹಾಗಾಗಿ ಎಲ್ಲದೂ ಕೂಡ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ರೆ ಮಾತ್ರ ಬ್ಲೌಸ್ ಅದು, ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರಾಬ್ಲಮ್ ಆದ್ರೂ ಕೂಡ ಅದು ಶೋಲ್ಡರ್ ಡ್ರಾಪೇ ಮೇನ್ ಪ್ರಾಬ್ಲಮ್ ಬರೋದು ಇದರಲ್ಲಿ. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡು ಇದು ಆಸ್ it is ಹೆಂಗಿದೆಯೋ ನಾವು ಬ್ಯಾಕ್ ಪಾರ್ಟು ಅದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟ್ ಆಗಿ ನಾವು ಫಿಟ್ಟಿಂಗ್ ಆಗಿ ಬ್ಲೌಸ್ ಅಂದ್ರೆ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ ಸ್ನೇಹಿತರೆ. ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದೇ ಗೊತ್ತಿಲ್ಲ, ಆ ಥರ ಆಗೋದೇ ಇಲ್ಲ. ಕಮ್ಮಿ ಒಂದು ಪರ್ಸೆಂಟ್ ಏನೋ ಆಗ್ಬೋದೇನೋ, ಅದು ಅಷ್ಟು ಬಿಟ್ರೆ ಜಾಸ್ತಿ ಯಾವಾಗ ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದು ಹೊಸಬ್ರಿಗೆ ಫಿಟ್ಟಿಂಗ್ ಮೇನು, ನೀವು ಮೇನ್ ಬ್ಲೌಸನ್ನು ಫಿಟ್ಟಿಂಗ್ ಮಾಡ್ಕೊಡಿ ಅವ್ರಿಗೆ, ಅವಾಗ ಯಾವುದೇ ಡ್ರಾಪ್ ಆಗೋ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ನೋಡಿ, ಈ ಥರ ನಾನು ಬ್ಯಾಕ್ ಶೇಪ್ ಹೆಂಗಿದೆಯೋ ಹಂಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಇದಕ್ಕೆ ನಾವು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಫ್ರಂಟಿಗೋಸ್ಕರ. ನೋಡಿ, ಫ್ರಂಟ್ ಫ್ರಂಟ್ ಆರ್ಮೋಲ್ ಶೇಪ್ಗೋಸ್ಕರ ನೋಡಿ ಕಾರ್ನರ್ ಸೈಡಿಂದ ಹಾಫ್ ಇಂಚ್ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೆಕ್ ಲೈನ್ ನೋಡಿ, ನೆಕ್ಕಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸ್ಕ್ವೇರ್ ನೆಕ್ ಇರೋದು. ಬ್ಯಾಕಲ್ಲಿ ಕೂಡ ನಾವು ಸ್ಕ್ವೇರ್ ನೆಕ್ ಹಾಕಿದೀವಿ, ಫ್ರಂಟ್ ಕೂಡ ನಾವು ಸ್ಕ್ವೇರ್ ನೆಕ್ಕಲ್ಲೇ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಮೇನ್ ಬಂದು ಅಫೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಅಫೆಕ್ಸ್ ಪಾಯಿಂಟ್ ಪ್ರತಿಯೊಂದು ಕೂಡ ನೋಡಿ ಈ ತರ ಸಿಂಪಲ್ ಆಗಿ ನೀವು ಬ್ಲೌಸ್ ಅನ್ನ ಇಟ್ಕೊಂಡ್ಬಿಡಿ. ಇಲ್ಲಿ ನಿಮಗೆ ಶೋಲ್ಡ್ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದೀನಿ, ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ, ಇದು ರೆಡಿ ಬ್ಲೌಸು.
ಈ ಬ್ಲೌಸ್ ಹೆಂಗಿದೆಯೋ ಹಂಗೆ ನೀವು ಫ್ರಂಟ್ ಪಾರ್ಟನ್ನು ಇಟ್ಕೊಂಡ್ಬಿಡಿ. ನೋಡಿ, ಇದು ಹೆಮ್ಮಿಂಗ್ ಪಟ್ಟಿ ಇಟ್ಕೋಬಾರ್ದು, ನಾವು ಉಕ್ಸ್ ಮನೆ ಉಕ್ಸ್ ಪಟ್ಟಿ ಉಕ್ಸ್ ಪಟ್ಟಿ ಇರುತ್ತಲ್ಲ ಅದನ್ನ ಮಾತ್ರ ಇಟ್ಕೋಬೇಕು. ನೋಡಿ, ಇದನ್ನ ಎಕ್ಸಾಕ್ಟ್ ಆಗಿ ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಿ ನೋಡಿ, ಶೋಲ್ಡ್ರ್ ಇಲ್ಲಿಗೆ ಜಾಯಿಂಟ್ ಆಗಿದೆ, ಇಲ್ಲಿಗೆ ಶೋಲ್ಡ್ರ್ ಜಾಯಿಂಟ್ ಆಗಿದೆ, ಅಲ್ಲಿಂದ ಇಲ್ಲಿಗೆ ಇಟ್ಕೊಂತ ಇದ್ದೀನಿ. ನೋಡಿ, ಎಕ್ಸಾಕ್ಟ್ ಆಗಿ ನಮಗೆ ಸಿಗುತ್ತೆ. ಅದು ಕರೆಕ್ಟಾಗಿ ಅವ್ರು ಎಷ್ಟು ಇಟ್ಟಿದ್ದಾರೆ ನಮಗೆ ಅಷ್ಟಕ್ಕೆ ಬರುತ್ತೆ. ನೋಡಿ, ಈ ಥರ ಬ್ಲೌಸನ್ನು ಇಟ್ಕೊಂಡಾಗ ನಮಗೆ ನೆಕ್ ಉದ್ದ ಬಂದು ಕಾಲು ಇಂಚು ಕಡಿಮೆ ಇಟ್ಕೋಬೇಕು ಅಳತೆ ಬ್ಲೌಸ್ಗಿಂತ. ಹಾಗೆ ನೋಡಿ, ಬೆಲ್ಟು ಪಟ್ಟಿ ಉಕ್ಸ್ ಪಟ್ಟಿ ಎಲ್ಲಿವರೆಗಿದೆ, ಇಲ್ಲಿವರೆಗಿದೆ. ಇದನ್ನು ಕೂಡ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಯಾಕಂದ್ರೆ ಸ್ಟಿಚ್ ಮಾಡಿ ಕಮ್ಮಿ ಆಗಿರುತ್ತೆ. ಹಾಗೆ ಅಪೆಕ್ಸ್ ಪಾಯಿಂಟು ನೋಡಿ, ಶೋಲ್ಡ್ರ್ ಇದೆಯಾ, ಶೋಲ್ಡ್ರ್ ಇಲ್ಲಿಂದ ನೀವು ಮೊದಲಿಗೆ ನೋಡಿ ಅಪೆಕ್ಸ್ ಪಾಯಿಂಟ್ ಇಲ್ಲಿಗಿದೆ, ಡಾಟ್ ಏನೇ ಕ್ಲೋಸ್ ಮಾಡಿದ್ದಾರೆ ಅವರು. ಈ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ನೋಡಿ ಇಲ್ಲಿಂದ ಹಿಂಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ ನಾನು. ಹಾಗೆ ಈ ಡಾಟನ್ನು ಅವ್ರು ಎಷ್ಟು ಹಿಡಿದಿದ್ದಾರೆ ನೋಡ್ಕೊಳ್ಳಿ, ಇದರಲ್ಲಿ ಅವ್ರು ಕಟ್ ಮಾಡಿದ್ದಾರೆ, ಗೊತ್ತಾಗಲಿಲ್ಲ ಅಂದರೆ ನೋಡಿ ಈ ಥರ ಇಟ್ಕೊಂಬಿಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿಗೆ ಡಾಟು ಬರುತ್ತೆ. ಇದು main dot point, apex point, first apex point ಇದು. ಹಾಗೆ ಇದು ಮೇನ್ ಡಾಟ್ ಲೈನು. ನಮಗೆ ನೋಡಿ ಉಕ್ಸ್ ಮನಿ ಉಕ್ಸ್ ಪಟ್ಟಿ ಕೂಡ ಇಲ್ಲಿವರೆಗೂ ಬಂದಿದೆ. ಇದಕ್ಕೆ ನಾವು ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕು, ಒಂದು ಇಂಚು ನಮಗೆ ಮಾರ್ಜಿನ್ ಬೇಕು, ಹಾಗಾಗಿ ಎಕ್ಸ್ಟ್ರಾ ತಗೋಬೇಕು. ಈ ಡಾಟ್ ಅನ್ನು ಬಂದು ಇದನ್ನ ನಾನು ಮೂರು ಮುಕ್ಕಾಲು ಇಂಚು ಹಿಡಿತಾ ಇದ್ದೀನಿ. ನೋಡಿ, ಮೂರು ಮುಕ್ಕಾಲು ಇಂಚಿಗೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಡಾಟ್ ಬಂದು ನಾನು ಒಂದು ಕಾಲು ಇಂಚು ಅಂದ್ರೆ ಎರಡೂವರೆ ಇಂಚು ಹಿಡಿತಾ ಇದ್ದೀನಿ ಈ ಮೆಜರ್ಮೆಂಟಿಗೆ. ನೋಡಿ, ಇದು ಮೇನ್ ಡಾಟು. ನೋಡಿ, ಇಲ್ಲಿಂದ ಇದನ್ನ ಸೇರ್ಸೋಣ. ಬೇಕಾದ್ರೆ ಇದನ್ನ ನೀವು ಕ್ರಾಸ್ ಅಲ್ಲಿ ಕಟ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನೀವು ಹಂಗೆ ಬಿಟ್ಟರು ನಡೆಯುತ್ತೆ ಸ್ನೇಹಿತರೆ. ಡಾಟ್ ಬರುತ್ತೆ ಅಷ್ಟೇ, ಡಾಟ್ ಇಲ್ಲ ಅಂದ್ರೆ ಡಾಟ್ ಬರಲ್ಲ. ನೋಡಿ, ಒಂದು ಕಾಲು ಇಂಚು ನಾನು ಮೇಲಕ್ಕೆ ಅರ್ಧ ಇಂಚು ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಒಂದು ಕ್ರಾಸಲ್ಲಿ. ನೋಡಿ, ಈ ಈ ಶೇಪಲ್ಲಿ ಇದನ್ನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಬಂದು ಸೊಂಟದ ಅಳತೆ ಎಷ್ಟಿದೆ, ಮೂವತ್ತಿದೆ. ಮೂವತ್ತನ್ನು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಏಳುವರೆ ಇಂಚ್ ಬಂತು. ನೋಡಿ, ಏಳುವರೆ ಪ್ಲಸ್ ಎರಡೂವರೆ ನಾವು ಡಾಟ್ ಹಿಡಿದಿದ್ದೀವಿ, ಎರಡೂವರೆ ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಇದನ್ನ ಸೇರ್ಸೋಣ ಇದಕ್ಕೆ. ಹಾಗೆ ಇದು ಚೌಕು, ನಾನು ನಿಮ್ಗೆ ಹೇಳಿದೆ ಸ್ಕ್ವೇರ್ ನೆಕ್ ಅನ್ನು ಇಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ನೋಡಿ ಏನು ರೌಂಡ್ ಶೇಪ್ ಏನು ಬರಲ್ಲ, ಸ್ಕ್ವೇರ್ ಆಗಿ ಇರುತ್ತೆ ನೆಕ್ಕು. ಹಾಗೆ ನಾವು ಇವಾಗ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ಪ್ರತಿ ಬ್ಲೌಸ್ಗೆ ಅಷ್ಟೇ ಸ್ನೇಹಿತರೆ. ನೋಡಿ, ಈ ಡಾಟ್ ಇದೇ ತರ ಸೇಮ್ ಮೆಥಡ್ ಅಲ್ಲಿ ನೀವು ಫಾಲೋ ಮಾಡ್ಬೋದು. ಅಂದ್ರೆ ಐದು ಕಾಲಿದೆ, ಐದು ಕಾಲ ಅರ್ಧ ಬಂದು ಐದರ ಕಾಲ ಅರ್ಧ ಬಂದು ಎರಡೂವರೆ ಒಂದು ಪಾಯಿಂಟ್ ಆಗುತ್ತೆ. ನೋಡಿ, ಎರಡೂವರೆ ಒಂದು ಪಾಯಿಂಟು. ಇದನ್ನ ಎರಡು ಇಂಚ್ವರೆಗೂ ನೀವು ಡಾಟ್ ಅನ್ನ ಹಿಡಿಬೋದು.
ನೀವು ಬಸ್ಟ್ ಸೈಜ್ ಮೇಲೆ ಡಾಟನ್ನು ಹಿಡಿಬೇಕಾಗತ್ತೆ. ನೋಡಿ, ನಾವು ಹೇಳಿದ್ದೇನೆ ನೀವು ಫಾಲೋ ಮಾಡಿದ್ರೆ ಅದು ತಪ್ಪಾಗುತ್ತೆ ಕೆಲವೊಂದ್ಸರಿ. ಯಾಕಂದ್ರೆ ಬಸ್ಟ್ ಸೈಜ್ ಹೆಂಗಿದೆಯೋ ಅದ್ರ ಮೇಲೆ ನೀವು ಡಾಟನ್ನು ಹಿಡಿಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಡಾಟ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನೋಡಿ ಸ್ನೇಹಿತರೆ, ಇದನ್ನ ಕಟ್ ಮಾಡೋಣ. ನೀವು ಇದನ್ನ ಸೇಪ್ ತೆಗೆದು ಇದು ಸ್ಕ್ವೇರ್ ನೆಕ್ ಇರುತ್ತೆ, ಹಾಗಾಗಿ ಹಿಂಗೆ ಕಟ್ ಮಾಡ್ಬೇಕು ನಾವು. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ಈ ರೀತಿ ಇಟ್ಕೊಂಡಾಗ ರೆಡಿ ಬೆಲ್ಟು ಎಷ್ಟಿದೆ ಅಂತ ನೋಡ್ಕೊಳ್ಳಿ ಒಂದ್ಸರಿ. ನೋಡಿ, ಸಿಂಪಲ್ ಮೆಥಡ್ ಬೆಲ್ಟ್ ಕಟ್ ಮಾಡೋದು. ತುಂಬಾ ಜನ ಕೇಳ್ತಾ ಇದ್ರು ನನಗೆ ಬೆಲ್ಟ್ ಅನ್ನ ನಿಮಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿ. ನೋಡಿ, ಇದು ಬೆಲ್ಟ್ ಎಷ್ಟಿದೆ, ಒಂದು ಮುಕ್ಕಾಲು ಇಂಚಿದೆ. ನೋಡಿ, ರೆಡಿ ಬಂದು ಒಂದು ಮುಕ್ಕಾಲು ಇಂಚಿದೆ. ನಾವು ಈ ಸೈಡ್ ಮೆಜರ್ಮೆಂಟ್ ತಗೊಂಡ್ರೆ ಸಾಕು, ಇಲ್ಲಿ ಅಂತ ತಗೋಣ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಅಲ್ಲಿ ಬೇಕಾದ್ರೆ ತಗೋಬಹುದು, ಅದನ್ನ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಹೇಳ್ತೀನಿ ನಾನು ನಿಮ್ಗೆ. ಅಲ್ಲಿಗೆ ಒಂದು ಮುಕ್ಕಾಲಿದೆ, ಇದಕ್ಕೆ ನಾವು ಒಂದು ಇಂಚು ಆ್ಯಡ್ ಮಾಡಿ ಮಾರ್ಜಿನ್ ಅನ್ನ, ಅಲ್ಲಿಗೆ ಎರಡು ಮುಕ್ಕಾಲಾಗುತ್ತೆ. ನೋಡಿ, ಇದು ಕರೆಕ್ಟಾಗಿ ಇದೆಯಲ್ಲ, ಒಂದ್ಸರಿ ಬಟ್ಟೆ ಆಗುತ್ತಿಲ್ಲ ಅಂತ ನೋಡ್ಕೊಂಬಿಡಿ, ಆಗುತ್ತೆ ಇದು. ಅಲ್ಲಿಗೆ ಎಷ್ಟಿದೆ, ಎರಡು ಎರಡು ಮುಕ್ಕಾಲಾಗುತ್ತು. ನೋಡಿ, ಎರಡು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೊಂಬಿಡಿ ಎರಡು ಮುಕ್ಕಾಲಿಗೆ. ಹಾಗೆ ಇದನ್ನ ನೋಡಿ, ಇಲ್ಲಿ ಒಂದು ಒಂದೂವರೆ ಇಂಚು ಅಥವಾ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಒಂದು ನಮಗೆ ಬೆಲ್ಟ್ ಉದ್ದ ರೆಡಿ ಎಷ್ಟು ಬೇಕು ಅದನ್ನು ಕೂಡ ನಾವು ಮಾರ್ಕ್ ಮಾಡ್ಕೋಬೇಕು. ಹೆಚ್ಚುವರಿ ಆದ್ರೂ ಕೂಡ ಸೇಮ್ ಡಿಫ್ರೆನ್ಸ್ ಅಲ್ಲಿ ಬರುತ್ತೆ ಬೆಲ್ಟು. ನೋಡಿ, ಎಕ್ಸ್ಟ್ರಾ ಕಟ್ ಮಾಡ್ತೀನಿ ನಾನು. ಹಾಗೆ ಇದನ್ನ ನೋಡಿ, ಇದನ್ನ ಸ್ವಲ್ಪ ಈ ಸೇಸ್ ಈ ಸೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು ನಾವು. ಯಾವಾಗೂ ಬೆಲ್ಟ್ ಇಷ್ಟ ಸಿಂಪಲ್ ನೋಡಿ ಇದು. ನೋಡಿ, ನನಗೆ ಗೊತ್ತಿರಂಗೆ ಹೇಳ್ಕೊಡ್ತೀನಿ, ನಿಮಗೆ ಇನ್ನೂ ನಿಧಾನ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ನಾವು ಕ್ರಾಸ್ ಬೆಲ್ಟನ್ನು ಇದೇ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಿಮಗೆ ತೋರಿಸ್ತೀನಿ ಫ್ರಂಟ್ ಪಾರ್ಟಿಗೆ ಇದು ಹೆಂಗೆ ಡಿಫ್ರೆನ್ಸ್ ಆಗುತ್ತೆ ಅಂತೇಳಿ. ನೋಡಿ, ಇಲ್ಲಿ ನಾವು ಡಾಟನ್ನು ಹಿಡಿತೀವಿ. ನೋಡಿ, ಈ ಥರ ನಮಗೆ ಬರುತ್ತೆ.
ನೋಡಿ, ಇವಾಗ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಸ್ಲೀವ್ ಲೆಂತ್ ಅನ್ನ ಜಾಸ್ತಿ ಇಟ್ಟಾಗ ನಾವು ಪರ್ಫೆಕ್ಟ್ ಆಗಿ ಕ್ಯಾಪ್ ಹೈಟ್ ಅನ್ನ ನಾವು ತೆಗಿಲೇಬೇಕು. ನೀವೇನಾದ್ರೂ ಚೆಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಕ್ಯಾಪ್ ಹೈಟ್ ಅನ್ನ ಕಟ್ ಮಾಡಲಿಲ್ಲ ಅಂದ್ರೆ ಬ್ಲೌಸ್ ಅಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ನನಗೆ ಹಿಂದಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ನಮ್ಮ ತರನೇ ಅವರು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಒಂದು ಸ್ಲೀವ್ ಅನ್ನ ಕಟ್ ಮಾಡಿ ತೋರಿಸಿದ್ದೆ. ಆ ತರ ಕಟ್ ಮಾಡಿದ್ರೆ ಅವ್ರಿಗೆ ಕಮ್ಮಿ ಬಂತು ಅಂತ ಹೇಳಿದ್ರು. ನೋಡಿ, ಕಮ್ಮಿ ಬಂತು ಅಂದ್ರೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಅದಕ್ಕೆ ಹೇಳಿದೆ ನಿಮಗೆ, ನಮ್ಮ ಬ್ಲೌಸ್ ಮೆಜರ್ಮೆಂಟೇ ಬೇರೆ ಇರುತ್ತೆ, ಅಳತೆ ಬ್ಲೌಸು ನಿಮ್ಮದೇ ಬೇರೆ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಆಸ್ it is ನೀವು ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಸ್ಲೀವ್ ಲೆಂತ್ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಮಗೆ ಸ್ಲೀವ್ ಲೆಂತ್ ಮಾತ್ರ ಬೇಕು. ಇಲ್ಲ ಅಂದ್ರೆ ನೀವು ಅಳತೆ ಬ್ಲೌಸಲ್ಲಿ ಆಸ್ it is ಹೆಂಗಿದೆಯೋ ಕರೆಕ್ಟ್ ಆಗಿದೆಯೋ ಒಂದ್ಸರಿ ನೋಡ್ಕೊಂಬಿಡಿ. ನೋಡೋಣ ಇವಾಗ ಕ್ಯಾಪ್ ಹೈಟ್ ಇದು ಎಷ್ಟಿದೆ ಅಂತೇಳಿ ಗೊತ್ತಾಗುತ್ತೆ ನಿಮ್ಗೆ. ಇದ್ರಿಗೆ ತೋರಿಸ್ತೀನಿ. ಇದು ಬ್ಲೌಸ್ ಅವ್ರಿಗೆ ಕರೆಕ್ಟ್ ಆಗುತ್ತೆ. ನೋಡಿ, ಈ ತರ ಬ್ಲೌಸನ್ನು ನಾವು ಸ್ಲೀವ್ಸನ್ನು ಇಟ್ಕೊಂಡಾಗ ಈಸಿಯಾಗಿ ಮಾರ್ಕ್ ಮಾಡ್ಕೊಬೋದು. ಎಕ್ಸ್ಟ್ರಾ ನಾನು ಹಾಫ್ ಇಂಚ್ ಮಾರ್ಜಿನ್ ಕೂಡ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಿಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ತುಂಬಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ನೋಡಿ, ಆಸ್ it is ಹೆಂಗಿದೆಯೋ ಹಂಗೆ ಸ್ಲೀವ್ ಅನ್ನ ಮಾರ್ಕ್ ಮಾಡ್ಕೊಂಬಿಡಿ. ನಿಮಗೆ ಫಿಟ್ಟಿಂಗ್ ಕೂಡ ಆಸ್ ಆಸ್ it is ಬಂದ್ಬಿಡುತ್ತೆ. ನೋಡಿ, ಈ ತರ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಕ್ಯಾಪ್ ಹೈಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಯಾವ ರೀತಿ ಮಾರ್ಕ್ ಮಾಡೋದು ತೋರಿಸ್ತೀನಿ. ಕ್ಯಾಪ್ ಹೈಟು ನೋಡಿ, ಇದು ತರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಮೆಂಟ್ ಇದೆ. ಈಗ ಕ್ಯಾಪ್ ಹೈಟ್ ಇವರು ಬ್ಲೌಸ್ ಅಲ್ಲಿ ಕರೆಕ್ಟ್ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಇವರು ಮೂರುವರೆಗೆ ಒಂದ್ ಪಾಯಿಂಟ್ ಕಡಿಮೆ ಇದೆ, ಏನ್ ತೊಂದರೆ ಇಲ್ಲ, ಮೂರುವರೆ ಇಂಚ್ ಇಟ್ಟಿದ್ದಾರೆ. ಅಂದ್ರೆ ಇವರು ಎಕ್ಸಾಕ್ಟ್ ಆಗಿ ಚೆಸ್ಟ್ ಮೆಜರ್ಮೆಂಟ್ ಲೆಕ್ಕದ ಮೇಲೆ ಇದನ್ನ ಬ್ಲೌಸ್ ಅನ್ನ ಕಟ್ ಮಾಡಿದ್ದಾರೆ ಇವರು. ಸ್ಲೀವ್ ಕ್ಯಾಪ್ ಹೈಟ್ ಅನ್ನ ಕರೆಕ್ಟ್ ಆಗಿದೆ ಸ್ನೇಹಿತರೆ, ಇದು ಪರ್ಫೆಕ್ಟ್ ಆಗಿದೆ, ಏನು ತೊಂದರೆ ಇಲ್ಲ. ಇದೇ ನಾವು ಅಳತೆ ಬ್ಲೌಸ್ ಅಲ್ಲಿ ಕಂಡುಹಿಡಬೇಕಾಗಿರೋದು ಮೇನು. ಇದೇನಾದ್ರೂ ಎರಡೂವರೆ ಇಂಚ್ ಇಟ್ಟಿದ್ರು ಅಥವಾ ಎರಡು ಕಾಲು ಇಂಚ್ ಇಟ್ಟಿದ್ರು ಅಂದ್ರೆ ಅದು ತಪ್ಪಾಗುತ್ತೆ. ಬ್ಲೌಸ್ ಅಲ್ಲಿ ರಿಂಕಲ್ಸ್ ಅದು ಇದು ಬಹಳ ಪ್ರಾಬ್ಲಮ್ಸ್ ಬರುತ್ತೆ ಸ್ನೇಹಿತರೆ. ನೋಡಿ, ಇದು ಒಂದು ನಿಮಗೆ ಟ್ರಿಕ್ಕಿ ಮೆಥಡ್. ನಾನು ಇವೆರಡು ಸೆಂಟ್ರಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ, ಹಾಗೆ ಇವೆರಡು ಸೆಂಟ್ರಿಗೆ ಒಂದು ಲೈನ್ ಹಾಕೋಬೇಕು. ನೋಡಿ, ಇದು ಆರು ಮುಕ್ಕಾಲು ಆರು ಮುಕ್ಕಾಲು ಈ ತರ ಟೇಪ್ ಅನ್ನ ಫೋಲ್ಡ್ ಮಾಡಿದ್ರೆ ನಿಮಗೆ ಇಲ್ಲಿ ಒಂದು ಸೆಂಟರ್ ಪಾಯಿಂಟ್ ಸಿಗುತ್ತೆ. ಹಾಗೆ ಇನ್ನೊಂದು ಫೋಲ್ಡ್ ಮಾಡಿ ಇದನ್ನ ಟೇಪ್ ಅನ್ನ ನಿಮಗೆ ಇನ್ನೊಂದು ಪಾಯಿಂಟ್ ಇಲ್ಲಿಗೆ ಸಿಗುತ್ತೆ. ನೋಡಿ, ಇದು ಶೇಪು ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ ನಿಮ್ಗೆ ಈ ತರ ಈ ತರ ಮಾರ್ಕ್ ಹಾಕೋದ್ರಿಂದ. ನಾ ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ, ಹೊಸದಾಗಿ ಏನು ವಿಡಿಯೋಸ್ ನೋಡ್ತಾ ಇರ್ತಾರೆ ಅವ್ರಿಗೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಇದು ನೋಡಿದವ್ರು ಯಾರು ಬೇಜಾರಾಗಕ್ಕೆ ಹೋಗಬೇಡಿ. ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ ಒಂದೂವರೆ ಇಂಚ್ ಇಟ್ಟಿದ್ದೀನಿ ನಾವು ಬ್ಲೌಸಲ್ಲಿ, ಅಷ್ಟನ್ನೇ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಇವಾಗ ಬಂದು ನೋಡಿ, ಈ ತರ ಸ್ಕೇಲು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆ ಈ ವಿಡಿಯೋದ ಕೆಳಗಡೆ ಈ ಇದ್ರದ್ದು ಸ್ಕೇಲಿಂದ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಡಿಸ್ಪ್ಲೇ ಆಗುತ್ತಲ್ಲ, ರೈಟ್ ಸೈಡ್ ಬಂದು ಇರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಇದನ್ನ ನೀವು ಬೈ ಮಾಡ್ಬೋದು ಆನ್ಲೈನ್ ಅಲ್ಲಿ. ನಿಮ್ಗೆ ಇಷ್ಟ ಆದ್ರೆ ಬೈ ಮಾಡಿ, ಚೆನ್ನಾಗಿದ್ದು ರಿವ್ಯೂ ಚೆನ್ನಾಗಿದ್ರೆ ನೀವು ಬೈ ಮಾಡಿ, ಇಲ್ಲ ಅಂದ್ರೆ ಬೇಡ. ನಿಮ್ಗೆ ಆಫ್ಲೈನ್ ಅಲ್ಲಿ ಕೂಡ ಸಿಗುತ್ತೆ. ನೋಡಿ, ಈ ತರ ಸ್ಕೇಲ್ ಅನ್ನ ಇಟ್ಟು ಈಸಿಯಾಗಿ ನಾವು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಒಂದ್ಸರಿ ನಿಮಗೆ ತೋರಿಸ್ತೀನಿ. ಅಳತೆ ಬ್ಲೌಸ್ ಅಲ್ಲಿ ನಾವು ಕಟ್ ಮಾಡಿದೀವಿ ಇವಾಗ, ಸ್ಲೀವ್ ಕರೆಕ್ಟ್ ಆಗಿದೆಯಲ್ಲ ಅಂತ ನೋಡಿ. ಈ ತರ ಮಾರ್ಕ್ ಮಾಡ್ಕೊಳ್ಳೋದು ತುಂಬಾ ಸುಲಭವಾಗಿ ನಮಗೆ ಶೇಪ್ ಬರುತ್ತೆ. ನಾನು ತುಂಬಾ ವಿಡಿಯೋಸ್ ಅಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋಸ್ ಕೂಡ ನಾನು ಮಾಡಿದ್ದೀನಿ, ನೋಡ್ಬೋದು ನೀವು ಚಾನಲ್ ಇದೆ. ಯೂಟ್ಯೂಬಲ್ಲಿ ನೋಡ್ತಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಇಂದ ನೋಡ್ತಾರೋರು ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ, ಇದು ಫ್ರಂಟ್ ಶೇಪು ಹಾಗೆ ಬ್ಯಾಕ್ ಶೇಪು. ನಮ್ಗೆ ಈ ತರ ತೆಗೆಯೋದ್ರಿಂದ ಪರ್ಫೆಕ್ಟ್ ಆಗಿ ನಮಗೆ ನೋಡಿ, ಎಲ್ಲಿ ನಾವು ಅಂದಾಜಿಲ್ ತೆಗಿಯೋ ಅವಶ್ಯಕತೆನೇ ಇಲ್ಲ. ಅದು ಎಕ್ಸ್ಪರ್ಟ್ ಆದ್ಮೇಲೆ ಅದು ಬರುತ್ತೆ ಸ್ನೇಹಿತರೆ, ನಿಮಗೂ ಕೂಡ ಬರುತ್ತೆ. ನಾವು ತೆಗಿತೀವಿ ಹಂಗೆ, ಆದ್ರೂ ನಿಮಗೆ ತೋರ್ಸೋಕ್ಕೋಸ್ಕರ ನಾವು ಈ ತರ ಮಾರ್ಕ್ ಹಾಕೊಂಡು ತೆಗೆದ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಈಗ ಮೆಜರ್ಮೆಂಟ್ಗೆ, ಬಾಡಿ ಮೆಜರ್ಮೆಂಟ್ಗೂ ಇದಕ್ಕೂ ಕರೆಕ್ಟ್ ಆಗಿದೆಯಲ್ಲ ಅಂತೇಳಿ ತುಂಬಾ ಜನ ಕಮೆಂಟ್ ಮಾಡಿದ್ರು. ಏನಂದ್ರೆ ಮೊನ್ನೆ ಒಂದು ಬ್ಲೌಸಲ್ಲಿ ನಾನು ಬಾಡಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡಿ ಹಾಕಿದ್ದೆ, ಅದರಲ್ಲಿ ತುಂಬಾ ಕಮೆಂಟ್ಸ್ ಬಂದವು. ಅದೇನಂದ್ರೆ ಹೆಚ್ಚಿಗೆ ಕಡಿಮೆ ಆಗುತ್ತೆ ಅಂತೇಳಿ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ನಾನು ಬ್ಯಾಕ್ ಸೈಡ್ ಮಾತ್ರ ಮೆಜರ್ಮೆಂಟ್ ಮಾಡಿ ನೋಡ್ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹಾಫ್ ಇಂಚು ಮಾರ್ಜಿನ್ಗೆ ಫೋಲ್ಡ್ ಮಾಡ್ಕೊಂತೀನಿ. ನೋಡಿ, ಕರೆಕ್ಟಾಗೇ ಬರ್ತಾ ಇದೆ ಸ್ನೇಹಿತರೆ. ನಿಮಗೆ ಮೇಲ್ಗಡೆ ಇಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ, ಅದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ನೋಡಿ, ನಿಮಗೆ ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನನ್ನು ಬಿಟ್ಕೋಬೇಕು. ನೋಡಿ, ಈ ಥರ ನಾವು ಪರ್ಫೆಕ್ಟಾಗಿ ಇಟ್ಕೊಂಡಾಗ ನಮ್ಗೆ ಈಸಿಯಾಗಿ ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ ಗೊತ್ತಾಗುತ್ತೆ. ನೋಡಿ, ಎಕ್ಯೂರೆನ್ಸ್ ಆಗಿ ಕರೆಕ್ಟಾಗಿದೆ ಸ್ನೇಹಿತರೆ. ಈ ಥರ ನೀವು ಪರ್ಫೆಕ್ಟಾಗಿ ಸ್ಲೀವನ್ನು ಕಟ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.